ಹೊಸ ಇದ್ರದ್ದು ದಿನಾಚರಣೆ. ನಡ್ಕೊಂಬರುವಾಗೆಲ್ಲ.
ಆ, ಈ ದಿನ ಫಸ್ಟ್ ಆಗಸ್ಟ್ ಡಾಕ್ಟರ್ ಮಹಾಂತ ಶಿವಯೋಗಿಯವರ ಜನ್ಮ ಜನ್ಮ ದಿನಾಚರಣೆ. ನಾವೆಲ್ಲ ನೋಡ್ದಂಗೆ ಅವರ ಒಂದು ಆ, ನಮ್ಮ ಒಂದು ದೇಶಕ್ಕೆ ಕೊಡುಗೆ ತುಂಬ ಅಪಾರ. ವ್ಯಸನ ಮುಕ್ತ ದಿನಾಚರಣೆ ಅಂತ ನಾವು ಈ ದಿನ ಆ, ಆಚರಣೆ ಮಾಡ್ತಾ ಇದ್ದೀವಿ. ಆ, ಅವರು ಮಹಾ ಶಿವ ಶಿವ ಶಿವಯೋಗಿಯವರು ಆ, ದುಶ್ಚಟಗಳಿಂದ ಇರುವಂತಹ ಜನರನ್ನ ಆ, ಹೊರಗೆ ತಂದು ಸಮಾಜದಲ್ಲಿ ಒಳ್ಳೆಯ ವ್ಯಕ್ತಿಗಳನ್ನಾಗಿ ಮಾಡಿರ್ತಕ್ಕಂಥ ಕರ್ತವ್ಯ ತುಂಬ ಮ- ಅಪಾರವಾಗಿದೆ. ಅವರು ಅವರ ಅವ್ರ ಬಗ್ಗೆ ಆ, ಏ, ತಮ್ಮ ಒಂದು ಜೋಳಿಗೆನಲ್ಲಿ ಅವರು ಎಲ್ರಿಗೂ ಸಹ ಭಿಕ್ಷೆ ತರ ಬೇಡಿದ್ದಾರೆ. ಯಾರು ಸಹ ಸಮಾಜ ಸ- ಸಾರ್ವಜನಿಕರಾಗ್ಲಿ ಸಾಮಾನ್ಯರಾಗ್ಲಿ ದುಶ್ಚಟಗಳಿಂದ ಮದ್ಯಪಾನ ಆಗಿರ್ಬೋದು, ತಂಬಾಕು ಸೇವನೆ ಇರ್ಬೋದು, ಅವುಗಳೆಲ್ಲಿಂದ ಮುಕ್ತ ಬಂದು ನೀವು ಒಳ್ಳೆ ನೆಮ್ಮದಿ ಜೀವನನ ಮಾಡಿ ಅಂತಕ್ಕಂಥ ಒಂದು ನಮಗೆ ಅವರು ಕೊಡುಗೆನ ನೀಡಿದ್ದಾರೆ. ಆ, ಇನ್ನೊಂದು ಏನಪ್ಪಾ ಅಂತಂದ್ರೆ ಅವರು ಇವ ಈ ಒಂದು ಕರ್ತವ್ಯಕ್ಕೆ ಯಾಕೆ ಬಂದ್ರು ಅಂತ ಉದಾಹರಣೆಗೆ ಹೇಳ್ತೀನಿ ನಾನು. ಒಬ್ಬ ದಲಿತ ಮನೆ ಆ, ಮ- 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 ಮನೆಯಲ್ಲಿ.